Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆರೋಗ್ಯಧಾರೆ. ಆರೋಗ್ಯಧಾರೆ.
Arogyadhare ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ Dr. Arun Kumar D.P, ಉಪನಿರ್ದೇಶಕರು, ಈ ಆರೋಗ್ಯ ಮತ್ತು ಕಾರ್ಯಕ್ರಮ ಅಧಿಕಾರಿ, ಜೀವ ಸಾರ್ಥಕತೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಭಾರತದಲ್ಲಿ ರಾಷ್ಟ್ರೀಯ ಅಂಗಾಂಗ ದಾನ ದಿನವನ್ನಾಗಿ ಆಚರಿಸಲಾಗುತ್ತೆ ಆಗಸ್ಟ್ ಮೂರರಂದು. ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಮೂಡಿಸೋದಿಕ್ಕೆ ಮತ್ತು ದಾನಿಗಳ ಹಾಗೂ ಅವರ ಕುಟುಂಬಗಳ ಔದಾರ್ಯವನ್ನ ಗುರುತಿಸೋದಿಕ್ಕೆ ಮೀಸಲಿಟ್ಟಿದ್ದಾರೆ ಈ ದಿನವನ್ನ. ಅಂಗಾಂಗ ದಾನ ಅಂದ್ರೆ ಆರೋಗ್ಯಕರ ಅಂಗಗಳು ಮತ್ತು ಅಂಗಾಂಶಗಳನ್ನ ದಾನ ಮಾಡೋದರ ಮುಖಾಂತರ ಬೇರೆಯವರ ಜೀವನವನ್ನ ಉಳಿಸಬಹುದು ಅಥವಾ ಅವರ ಜೀವನದ ಗುಣಮಟ್ಟವನ್ನ ಸುಧಾರಿಸಬಹುದು. ಹಾಗಾದ್ರೆ ಅಂಗಾಂಗ ದಾನ ಹಾಗೂ ಅಂಗಾಂಶಗಳ ದಾನಗಳ ಬಗ್ಗೆ ತಿಳಿಸಿ Dr. Arun Kumar D.P ಅವರೇ.
ಯಾವುದೇ ವ್ಯಕ್ತಿ ಅವನು ಮರಣ ಹೊಂದುವಾಗ ಅಥವಾ ಮರಣ ಹೊಂದುವ ಮುಂಚೆ ಅಂಗಾಂಗ ದಾನ ಮಾಡ್ತೀನಿ ಅಂತ ಅವರು ನೋಂದಾಯಿಸ್ಕೊಳ್ಬೋದು. ನೋಂದಾಯಿಸ್ಕೊಂಡ ನಂತರ ಅವರು ಅಕಸ್ಮಾತ್ ಅವ್ರಿಗೆ ಮೆದುಳು ನಿಷ್ಕ್ರಿಯ ಆಯಿತು ಅಂತಂದರೆ ಅಂಥವರು ಸುಮಾರು ಒಂದು ಎಂಟು ಅಂಗಾಂಗಗಳನ್ನು ಅವರು ದಾನ ಮಾಡ್ಬೋದು. ಅಂದರೆ ಎಂಟು ಜನಕ್ಕೆ ಅವರು ಜೀವ ಉಳಿಸ್ಬೋದು. ಅದ್ರ ಜೊತೆಗೆ ಅಂಗಾಂಶ ಅಂಗಾಂಶ ಅಂತಂದರೆ ಉದಾಹರಣೆಗೆ ಚರ್ಮ, ಕಣ್ಣು, ಇದನ್ನೆಲ್ಲ ನಾವು ಅಂಗಾಂಶ ಅಂತ ಕರಿತೀವಿ. ಇದು ಒಂದು ಅಂಗಾಂಗ ಅಂತ ಅನ್ನೋದಕ್ಕಿಂತ ಅಂಗಾಂಶ. ಮೂಳೆಗಳ ಅದು ಸಣ್ಣ ಪೀಸೇ ಇರ್ಬೋದು ಅಥವಾ ಒಂದು ದೊಡ್ಡದೇ ಇರ್ಬೋದು. ಅದನ್ನು ಕೂಡ ನಾವು ಯಾರಿಗಾದರೂ ಮೂಳೆ ಮುರಿದಂಥ ಸಮಯದಲ್ಲಿ ಜೋಡಿಸೋದಕ್ಕೆ ಮಧ್ಯದಲ್ಲಿ ಗ್ಯಾಪ್ ಏನಿರ್ತದೆ ಅದು ಮುಚ್ಚೋದಕ್ಕೆ ಈ ಅಂಗಾಂಶಗಳು ಸಹಾಯ ಆಗುತ್ತೆ. ಅದೇ ರೀತಿ ಸುಟ್ಟು ಗಾಯದಿಂದ ಏನಾದ್ರು ಬಳಲ್ತಾ ಇದ್ದರೆ ಆ ಚರ್ಮ ಯಾರು ಡೊನೇಟ್ ಮಾಡಿದರೆ ಅಂಥವ್ರ ಮುಖಾಂತರನೂ ಕೂಡ ಇದಕ್ಕೆ ಹಾಕೋದಕ್ಕೆ ಅವಕಾಶ ಇರ್ತದೆ. ಇದಕ್ಕೆ ಅಂಗಾಂಶ ಅಂತ ಕರಿತೀವಿ. ಇದು ಪೂರ್ತಿ ಅಂಗಾಂಗ ಅಲ್ಲ.
ಹ್ಮ್
ಅಂಗಾಂಗ ಅಂತಂದರೆ ಕಿಡ್ನಿ, ಹೃದಯ, ಶ್ವಾಸಕೋಶ, ಹಾಗೆ ಲಿವರ್, ಈ ಪ್ಯಾಂಕ್ರಿಯಾಸ್, ಸಣ್ಣ ಕರುಳು, ಈ ಎಲ್ಲದನ್ನು ಕೂಡ ನಾವು ಅಂಗಾಂಗ ಅಂತ ಕರಿತೀವಿ.
ಹ್ಮ್
ಇದರೊಳಗಡೆ ಎಷ್ಟೊಂದು ಅಂಗಾಂಶಗಳು ಸೇರಿರುತ್ತೆ, ಅದಕ್ಕಾಗಿ ಅಂಗಾಂಗ ಅಂತ ಕರಿತೀವಿ. ಇದನ್ನು ನಾವು ಡೊನೇಟ್ ಮಾಡ್ಬೋದು.
ಹ್ಮ್ ಒಬ್ಬ ಆರೋಗ್ಯಕರ ವ್ಯಕ್ತಿ ಯಾವ ಅಂಗಗಳನ್ನ ದಾನ ಮಾಡಬಹುದು, ಹಾಗೆ ಮರಣದ ನಂತರ ಅಂಗಾಂಗ ದಾನಗಳು ಯಾವ್ದ್ಯಾವುದು?
ಹ್ಞೂ ಈಗ ಯಾವುದೇ ಆರೋಗ್ಯವಂತ ವ್ಯಕ್ತಿ ಒಂದು ಕಿಡ್ನಿಯನ್ನು ಕೊಡ್ಬೋದು. ಉದಾಹರಣೆಗೆ ಗಂಡನಿಗೆ ಹೆಂಡತಿ ಕೊಡ್ಬೋದು, ಅಥವಾ ಅಜ್ಜ ಅಜ್ಜಿ ಮೊಮ್ಮಗನಿಗೆ ಕೊಡ್ಬೋದು, ಈ ಥರ ರಿಲೇಟಿವ್ಸ್ಗೆ ಕೊಡ್ಬೋದು. ಇದು ಆರೋಗ್ಯವಂತವಾಗಿ.
ಹ್ಮ್ ಹ್ಮ್
ಜೊತೆಗೆ ಲಿವರ್ನ ಒಂದು ಭಾಗನೂ ಕೂಡ ಕೊಡ್ಬೋದು. ಅವರು ಮರಣ ನಂತರ ಅಂದರೆ ಅಥವಾ ಮೆದುಳು ನಿಷ್ಕ್ರಿಯವಾದ ನಂತರ ಅಂಥ ಸಂದರ್ಭದಲ್ಲಿ ಅವರಲ್ಲಿರುವ ಹೃದಯ, ಶ್ವಾಸಕೋಶ, ಲಿವರ್, ಪ್ಯಾಂಕ್ರಿಯಾಸ್, ಸಣ್ಣ ಕರುಳು, ಮೂತ್ರಪಿಂಡ, ಮೂತ್ರಪಿಂಡ ಎರಡಿರುತ್ತೆ, ಸೊ ಇಬ್ಬರಿಗೆ ಅದನ್ನು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲದನ್ನು ಕೂಡ ಅಂಗಾಂಗಗಳನ್ನ ದಾನ ಮಾಡ್ಬೋದು.
ಹ್ಮ್ ಅಂದ್ರೆ ಒಬ್ಬ ಜೀವಂತ ವ್ಯಕ್ತಿ ಲಿವರ್ ಹಾಗೂ ಕಿಡ್ನಿ ಮಾತ್ರ ದಾನ ಮಾಡಲಿಕ್ಕೆ ಸಾಧ್ಯ ಸಾಮಾನ್ಯವಾಗಿ ನಾವು ನೋಡೋದು ಹಾಗೆ ಕೇಳ್ತಾ ಇರೋದು ಮೆದುಳು ನಿಷ್ಕ್ರಿಯಗೊಂಡ ಕುಟುಂಬದವರು ಅಂಗಾಂಗ ದಾನಕ್ಕೆ ಒಪ್ಕೊಳ್ಳೋದನ್ನ.
ಹ್ಞೂ ಸಾಧ್ಯ. ಹ್ಞೂ
ಮೆದುಳು ನಿಷ್ಕ್ರಿಯ ಅಂದ್ರೆ ಏನು?
ಹ್ಞೂ ಮೆದುಳು ನಿಷ್ಕ್ರಿಯ ಅಂತ ಅಂದರೆ ಅದಕ್ಕೆ ಒಂದು ಸ್ಕೋರ್ ಅಂತ ಕರಿತೀವಿ ನಾವು. ಅವರು ಕೋಮಾದಲ್ಲಿ ಇರ್ತಾರೆ.
ಹ್ಮ್
ಕೋಮಾದಲ್ಲಿದ್ದಾಗ ಅವರು ಅಂಗಾಂಗಗಳು, ಹೃದಯ ಬಡಿತಾ ಇರ್ತದೆ, ಆದರೆ ಮೆದುಳಿಗೆ ಯಾವುದೇ ಚಟುವಟಿಕೆ ಇರೋದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ಒಂದು ನಾಲ್ಕು ಜನದ ಒಂದು ಎಕ್ಸ್ಪರ್ಟ್ ಕಮಿಟಿನ ಮಾಡಿರ್ತದೆ. ಈ ಎಕ್ಸ್ಪರ್ಟ್ ಕಮಿಟಿಗೆ ಸರ್ಕಾರನೇ ಅನುಮತಿ ಕೊಟ್ಟಿರ್ತದೆ.
ಹ್ಮ್
ಇವರು ಆ ಮೆದುಳು ನಿಷ್ಕ್ರಿಯಗೊಂಡ ವ್ಯಕ್ತಿನ ಪರೀಕ್ಷೆ ಮಾಡ್ತಾರೆ.
ಹ್ಮ್
ಪರೀಕ್ಷೆ ಮಾಡಿ ಅದರೊಳಗಡೆ ರಿಫ್ಲೆಕ್ಸಸ್ ಅಂತ ಟೆಸ್ಟ್ ಮಾಡ್ತೀವಿ ನಾವು. ಕಣ್ಣಿನ ರಿಫ್ಲೆಕ್ಸ್ ಇರ್ಬೋದು, ಉಸಿರಾಟ ಸ್ವತಂತ್ರವಾಗಿ ನಡೀತಾ ಇದೆಯಲ್ವ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಸೊ ಇದು ಸು ಸಪೋರ್ಟ್ ಯಾವಾಗ ನಿಲ್ಲಿಸ್ತೀವಿ, ಡೆತ್ ಆಗುತ್ತೆ ಅಂತ ಅವ್ರಿಗೆ ಕನ್ಫರ್ಮ್ ಮಾಡ್ಕೊಂಡಾಗ ಮತ್ತೆ ಆರು ಗಂಟೆ ಬಿಟ್ಟು ಮತ್ತೆ ಪುನಃ ಒಂದು ಸಲ ಪರೀಕ್ಷೆ ಮಾಡ್ತಾರೆ. ಅಂದರೆ ಒಂದೇ ಸಲ ಅವರು ಮೆದುಳು ನಿಷ್ಕ್ರಿಯ, ಅದು ಡೆಡ್ ಆಗಿದೆ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್
ಆರು ಗಂಟೆ ನಂತರ ಇದೇ ಕಮಿಟಿ ಮತ್ತೆ ಪುನಃ ಸೇರಿ ಮತ್ತೊಮ್ಮೆ ಪರೀಕ್ಷೆ ಮಾಡ್ತಾರೆ.
ಹ್ಮ್
ಆವಾಗಲೂ ಸಹ ಯಾವುದೇ ಅಂದರೆ ಇಂಪ್ರೂವ್ಮೆಂಟ್ ಇಲ್ಲ ಅಂತ ಅವ್ರಿಗೆ ಗೊತ್ತಾದಾಗ ಸೊ ಆವಾಗ ಅವರು ಮೆದುಳು ನಿಷ್ಕ್ರಿಯ ಅಂತ ಡಿಕ್ಲೇರ್ ಮಾಡ್ತಾರೆ.
ಹ್ಮ್ ಅಂದ್ರೆ ಆರು ಗಂಟೆ ಮಧ್ಯದಲ್ಲಿ ಚೇತರಿಸ್ಕೊಳ್ಳುವಂಥ ಸಾಧ್ಯತೆಗಳು ಏನಾದರೂ ಇರುತ್ತಾ?
ಈ ಆ ಚಾನ್ಸಸ್ ಇರುತ್ತಾ ಅಂತಲೇ ಟೆಸ್ಟ್ ಮಾಡ್ತಾರೆ.
ಅಂದ್ರೆ ಬ್ರೈನ್ ಡೆಡ್ ಯಾವಾಗ ಸಂಭವಿಸುತ್ತೆ?
ಇದು ಯೂಶ್ವಲ್ ಆಗಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸಲ್ಲಿ ತಲೆಗೆ ಪೆಟ್ಟು ಬಿದ್ದಿರುತ್ತೆ, ಕೆಲವ್ರಿಗೆ ಸ್ಟ್ರೋಕ್ ಆಗೋ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್
ಸೊ ಕೆಲವ್ರಿಗೆ heart attack, severe heart attack ಆದಾಗಲೂ ಕೂಡ ಅದು ಬ್ರೈನ್ಗೆ ಬ್ಲಡ್ ಸಪ್ಲೈ ನಿಂತಾಗ ಆವಾಗಲೂ ಕೂಡ ಮೆದುಳು ನಿಷ್ಕ್ರಿಯ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್
ಇಂಥವರು ಆಸ್ಪತ್ರೆಗೆ ದಾಖಲಾಗಬೇಕಾದ್ರೆ ಅವರು ಕೋಮಾದಲ್ಲೇ ಇರ್ತಾರೆ, ಅಥವಾ ಚೆನ್ನಾಗಿದ್ದು ಕೂಡ ಅವರು ಬರ್ತಾ ಬರ್ತಾ ಅದು ಅವ್ರ ಕಂಡೀಷನ್ನು ಡಿಟೀರಿಯೇಟ್ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಅವರು ಬ್ರೈನ್ ಡೆಡ್ ಆಗೋ ಸಾಧ್ಯತೆ ಇರ್ತದೆ.
ಹ್ಮ್
ಸೊ ನಮ್ಮ ಕರ್ನಾಟಕದಲ್ಲಿ ಅಂದಾಜು ನಾವೊಂದು ಅಂಕಿಅಂಶಗಳು ತಗೊಂಡಾಗ ಸುಮಾರು ಹನ್ನೊಂದು ಸಾವಿರ ಜನ ತೀವ್ರತರವಾದ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಗ್ತಾಯಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲೆಕ್ಕ ಹಾಕಿರೋದು.
ಹ್ಮ್
ಸೊ ಈ ಇಂಥವರು ಸಾಧ್ಯತೆ ಇರ್ತದೆ, ಇವರು ಡೊನೇಟ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು. ಆಮೇಲೆ ಆ ಮನೆಯವರು ಏನಿರ್ತಾರೆ, ತಂದೆ ತಾಯಿಗಳಿರ್ಬೋದು ಅಥವಾ ಮಕ್ಕಳಿರ್ಬೋದು, ಅವರು ಅಂಗಾಂಗಗಳನ್ನ ದಾನ ಮಾಡಿದರೆ ಅವರು ಏಳೆಂಟು ಜನಕ್ಕೆ ಬದುಕಿಸುವ ಸಾಧ್ಯತೆ ಇರ್ತದೆ.
ಹಾಂ ಡಾಕ್ಟ್ರೇ, ಅಂಗಾಂಗ ದಾನ ಮಾಡೋದಕ್ಕೆ ಬೇಕಾಗಿರೋ ಕನಿಷ್ಠ ಅಗತ್ಯತೆಗಳೇನು?
ಹ್ಞೂ
ಹ್ಮ್
ಒಂದು, ಅವ್ರಿಗೆ ಯಾವುದೇ ಸೋಂಕಿರಬಾರ್ದು. ಅವ್ರದ್ದು ನಾವು ಏನು ಬ್ಲಡ್ ಟೆಸ್ಟ್ ಮಾಡಿದಾಗ kidney function test, liver function test ಅಂತ ಹಿಂಗೆಲ್ಲ ಅದು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ ಚೆಕ್ ಮಾಡ್ತೀವಿ.
ಹ್ಮ್
ಅದೆಲ್ಲದು ಕೂಡ ಚೆನ್ನಾಗಿರಬೇಕು. ಜೊತೆಗೆ ಬ್ಲಡ್ ಮ್ಯಾಚ್ ಆಗಬೇಕು.
ಹ್ಮ್ ಹ್ಮ್
ಉದಾಹರಣೆಗೆ ಯಾರು ರಿಸೀವ್ ಮಾಡ್ಕೋತಾರೆ, ಸ್ವೀಕರಿಸ್ತಾರೆ, ಅವರ ಬ್ಲಡ್ಡು ಇವ್ರ ಬ್ಲಡ್ಡು ಮ್ಯಾಚಿಂಗ್ ಆಗಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರೊಳಗಡೆ ರಕ್ತದ ಗುಂಪು ಚೆಕ್ ಮಾಡ್ತೀವಿ. ಇನ್ನೊಂದು ಹ್ಯೂಮನ್ ಲ್ಯೂಕೋಸೈಟ್ ಆ್ಯಂಟಿಜನ್ ಅಂತ ಒಂದಿರ್ತದೆ, ಅದನ್ನು ಕೂಡ ಪರೀಕ್ಷೆ ಮಾಡ್ತೀವಿ. ಅದಲ್ಲದೆ ಇನ್ನೊಂದಷ್ಟು ಪರೀಕ್ಷೆಗಳನ್ನ ನಾವು ಕಾಂಪ್ಲಿಮೆಂಟ್ ಸಿಸ್ಟಮ್ ಅಂತ ಕರಿತೀವಿ, ಅದನ್ನು ಕೂಡ ಪರೀಕ್ಷೆ ಮಾಡ್ತೀವಿ. ಇದೆಲ್ಲ ಫಿಟ್ ಇತ್ತಂತಂದರೆ ಆಮೇಲೆ ಯಾವುದೇ ಸೋಂಕಿರಬಾರ್ದು, ಅವ್ರಿಗೆ ಯಾರು ಡೊನೇಟ್ ಮಾಡ್ತಾರಲ್ಲ ಅವ್ರಿಗೆ ಯಾವುದೇ ಇನ್ಫೆಕ್ಷನ್ಸ್ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇವ್ರಿಗೆ ಇನ್ಫೆಕ್ಷನ್ ಇತ್ತು ಅಂತಂದರೆ ಮತ್ತೆ ಅವ್ರಿಗೆ ಸ್ಪ್ರೆಡ್ ಆಗಿಬಿಡ್ತದೆ.
ಹೌದು.
ಸೊ ಇದೆಲ್ಲದನ್ನು ಸ್ಕ್ರೀನಿಂಗ್ ಮಾಡ್ತಾರೆ ಮಾಡೋದಕ್ಕೂ ಮುಂಚೆ.
ಹ್ಮ್
ಸೊ ಇದು ಯಾರು ಇದಕ್ಕೆಲ್ಲ ಫಿಟ್ ಇರ್ತಾರೆ ಇವರು ಅಂಗಾಂಗಗಳನ್ನ ದಾನ ಮಾಡ್ಬೋದು.
ಓಕೆ. ಈಗ ಸಾಕಷ್ಟು ನಾವು ನೋಡ್ತಾ ಇರೋ ಹಾಗೆ ಮೆದುಳು ನಿಷ್ಕ್ರಿಯಗೊಂಡವರೇ ಅಂಗಾಂಗ ದಾನ ಮಾಡ್ತಾ ಇರೋದನ್ನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ.
ಹ್ಞೂ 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 ಹೌದು ಹೌದು ಹ್ಞೂ
ಆದರೆ ಇದರ ಬೇಡಿಕೆ ತುಂಬ ಇದೆ, ಪೂರೈಕೆ ಕಡಿಮೆ ಇದೆ, ಬೇಡಿಕೆ ತುಂಬ ಇದೆ.
ಹ್ಞೂ ಹೌದು.
ಇಂಥ ಸಮಯದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇರೋ ಹಾಗೆ ಹೃದಯಾಘಾತದಿಂದ ಮರಣ ಹೊಂದುತ್ತಾ ಇರುವಂಥ ಸಂಖ್ಯೆ ಜಾಸ್ತಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಿರುವಾಗ ಇಂಥವರು ಕೂಡ ಅಂಗಾಂಗ ದಾನವನ್ನ ಮಾಡಬಹುದಾ? ಇವರಲ್ಲಿ ಜಾಗೃತಿಯನ್ನ ಮೂಡಿಸಬಹುದಾ?
ಹೌದು, ಅಂಗಾಂಗ ದಾನ ಇವರು ಕೂಡ ಮಾಡ್ಬೋದು. ಆದರೆ ಇವರಿಗೆಲ್ಲ ಜಾಗೃತಿ ಅವಶ್ಯಕತೆ ಇದೆ. ಸೊ ಈ ನಿಟ್ಟಿನಲ್ಲೇ ನಾವು ಈ ಅಂಗಾಂಗ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇರೋದು. ಹಾಗೆಯೇ ಸಾಕಷ್ಟು ಪ್ರತಿಯೊಂದು ತರಬೇತಿ ಹಂತದಲ್ಲೂ ಕೂಡ ನಾವು ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ನಮ್ಮ ವೈದ್ಯ ಮಿತ್ರರಿಗೂ ಕೂಡ ನಾವು ಅರಿವನ್ನು ಮೂಡಿಸಿ ಈ ಯಾವುದೇ ವ್ಯಕ್ತಿ ಅಥವಾ ಅವರು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಹೆಡ್ ಇಂಜುರಿ ಆಗಿರ್ಬೋದು, ಅವರು ಯಾವುದೇ ಆಸ್ಪತ್ರೆಗೆ ಹೋಗ್ಬೋದು.
ಹ್ಮ್
ಇವರು ಟ್ರಾನ್ಸ್ಪ್ಲಾಂಟ್ ನಡೆಯುವಂಥ ಆಸ್ಪತ್ರೆಗೆ ಬರಲ್ಲ ಅವರು.
ಹ್ಮ್
ಸೊ ಎಲ್ಲ ಆಸ್ಪತ್ರೆಯವ್ರಿಗೂ ಇದು ಅರಿವಿರಬೇಕು.
ಹ್ಮ್
ಅಲ್ಲಿ ಕೂಡ ಏನಾಗ್ತದೆ, ಈ ಇಂತಹ ಪರಿಸ್ಥಿತಿನಲ್ಲಿ ಅಂದರೆ ಅವರು ಡೆತ್ ಆಗುತ್ತೆ ಅಥವಾ ಬ್ರೈನ್ ಡೆಡ್ ಅಂತ ಅಂದಾಗ ಯಾವುದೇ ಕುಟುಂಬಕ್ಕೆ ಅದನ್ನು ತಡ್ಕೊಳ್ಳೋಕ್ಕಾಗೋದೇ ಇಲ್ಲ.
ಹೌದು.
ತುಂಬ ದುಃಖದಲ್ಲಿರ್ತಾರೆ. ಅವ್ರ ಮನಸ್ಸಿನಲ್ಲಿರುತ್ತೆ ನಾವು ದಾನ ಮಾಡಬೇಕು ಅನ್ನೋ ಮೈಂಡಲ್ಲಿರ್ತದೆ, ಬಟ್ ಆ ಸಮಯದಲ್ಲಿ ಅವ್ರಿಗೆ ಜ್ಞಾಪಕ ಬರೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಕೂಡ ಅವ್ರಿಗೆ ನಾವು ಗ್ರೀಫ್ ಕೌನ್ಸಿಲರ್ಸ್ ಮುಖಾಂತರ, ನಾವು ಗ್ರೀಫ್ ಕೌನ್ಸಿಲರ್ಸ್ ಅಂತ ಕರಿತೀವಿ ಅಥವಾ ಟ್ರಾನ್ಸ್ಪ್ಲಾಂಟ್ ಕೋಆರ್ಡಿನೇಟರ್ಸ್ ಅಂತ ಕರಿತೀವಿ.
ಹ್ಮ್
ಸೊ ಇವರು ಇದ್ದರೆ ಅಂಥ ಸಂದರ್ಭದಲ್ಲಿ ಅವ್ರಿಗೆ ಅದನ್ನು ಅರಿವು ಮೂಡಿಸಿ ಜೊತೆಗೆ ಅವರ ಆ ದುಃಖನ ಕಡಿಮೆ ಮಾಡಿ ಇವರ ಸಾವಿನ ನಡುವೆ ಬೇರೆಯವ್ರನಿಗೆಲ್ಲಿ ಜೀವ ಕೊಡುವಂಥ ವ್ಯವಸ್ಥೆಗೆ ಕಲ್ಪಿಸ್ಬೋದು.
ಹ್ಮ್ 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 ಸೊ ಹಾಗಾದ್ರೆ ಹೃದಯಾಘಾತದಿಂದ ಸಾವನ್ನ ಅಪ್ಪಿದವರು ಕೂಡ ಈ ಅಂಗಾಂಗ ದಾನವನ್ನ ಉದಾತ್ತವಾಗಿ ಮಾಡಬಹುದು, ಬೇರೆಯವರ ಜೀವವನ್ನ ಉಳಿಸೋದಕ್ಕೆ ಅವರ ಜೀವನವನ್ನ ಸಾರ್ಥಕತೆಯನ್ನ ಮಾಡಿಕೊಳ್ಬಹುದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹೌದು. ಒಂದೇನಪ್ಪ ಅಂದರೆ ಇವರು ಇತರೆ ಅಂಗಾಂಗಗಳು ಕೂಡ ಚೆನ್ನಾಗಿರಬೇಕು.
ಹ್ಮ್
ಇವರು ಡೆತ್ ನಾವು ಮೆದುಳು ನಿಷ್ಕ್ರಿಯ ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್
ಮೆದುಳು ನಿಷ್ಕ್ರಿಯ ಆದ ಕೂಡಲೇ ಆ ಬೇರೆ ಅಂಗಾಂಗಗಳು ಕೂಡ ಬರ್ತಾ ಬರ್ತಾ ಅದರದ್ದು ಇದು ಕಡಿಮೆ ಆಗ್ಬೋದು, ಕಾರ್ಯ ಕಡಿಮೆ ಆಗ್ಬೋದು. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ನಾವು ಅದನ್ನು ಅವ್ರನ್ನ ಮೇಂಟೈನ್ ಮಾಡಬೇಕಾಗತ್ತೆ.
ಹ್ಮ್
ಈ ಯಾವುದೇ ಒಂದು ಡೊನೇಷನ್ ಆಗಬೇಕಾದ್ರೆ ಸಾಕಷ್ಟು ಡಾಕ್ಯುಮೆಂಟೇಷನ್ಸ್ ಇರ್ತದೆ.
ಹ್ಮ್
ಯಾಕಂತಂದರೆ ಅದು ಕನ್ಸೆಂಟ್ ತಗೋ ಮೊದಲೇ ಫಸ್ಟ್ ಅವರು ಕನ್ಸೆಂಟ್ ಕೊಡಬೇಕು, ಹೌದು ನಾವು ದಾನ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ.
ಹ್ಮ್
ಅದರದ್ದು ಪತ್ರಗಳು ತಗೋಬೇಕು. ಅಕಸ್ಮಾತ್ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿದ್ದರೆ ಅವ್ರದ್ದು ಮೆಡಿಕಲ್ ಲೀಗಲ್ ಕೇಸಸ್ ಇರ್ತದೆ, ಪೋಸ್ಟ್ ಮಾರ್ಟಮ್ಸ್ ಇರ್ತದೆ, ಮತ್ತು ಪೊಲೀಸ್ನವ್ರಿಗೆ ಈ ಮಾಹಿತಿ ಕೊಡಬೇಕು.
ಹ್ಮ್
ಪೊಲೀಸ್ನವರು ಕೂಡ ಆ ಸಮಯಕ್ಕೆ ಬೇಗ ಬಂದು ಈ ಅಂಗಾಂಗಗಳ ದಾನಕ್ಕೆ ಅವರು ಕೂಡ ಹೆಲ್ಪ್ ಮಾಡಬೇಕು.
ಹ್ಮ್
ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ಡೆತ್ ಡಿಕ್ಲೇರ್ ಮಾಡದೆ ಒಂದು ಆಸ್ಪತ್ರೆಯಲ್ಲಾಗಿರುತ್ತೆ, ಕಸಿ ಮಾಡದೆ ಇನ್ನೊಂದು ಹಾಸ್ಪಿಟ್ಲ್ ಇರ್ತದೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ಗ್ರೀನ್ ಕಾರಿಡಾರ್ ಅಂತೀವಿ.
ಹ್ಮ್.
ಅಂದರೆ ಈ ಟ್ರಾನ್ಸ್ಪೋರ್ಟ್ ಮಾಡಬೇಕು, ನೀವು ಕೇಳಿರ್ಬೋದು ಸಾಕಷ್ಟು ಜನ ಝೀರೋ ಟ್ರಾಫಿಕ್ನಲ್ಲಿ ಅಂಗಾಂಗಗಳನ್ನ ತಗೊಂಡು ಹೋಗ್ತಾರೆ.
ಹೌದು, ಹೌದು. ಝೀರೋ ಟ್ರಾಫಿಕ್‌ನಲ್ಲಿ. ಹ್ಮ್.
ಸೊ ಇದಕ್ಕೆಲ್ಲ ಪೊಲೀಸ್ನವ್ರ ಸಹಕಾರ ಇರ್ತದೆ.
ಹ್ಮ್, ಹ್ಮ್.
ಆಮೇಲೆ ಸಮಯಕ್ಕೆ ಸರಿಯಾಗಿ ಪೋಸ್ಟ್ ಮಾರ್ಟಮ್ಸು, ಎಮ್ ಎಲ್ ಸಿ ಕೇಸ್ಗಳು, ಇದೆಲ್ಲದು ಕೂಡ ಕೆಲಸಗಳಿರ್ತದೆ.
ಹ್ಮ್.
ಸೊ ಇದಕ್ಕೆಲ್ಲದಕ್ಕೂ ಕೂಡ ಅದು ಸಮಯ ಬೇಕು. ಇಷ್ಟು ಸಮಯ ಅವ್ರನ್ನ ಮೇಂಟೈನ್ ಮಾಡಬೇಕಾಗ್ತದೆ. ನಾವು ಡೋನರ್ ಮೇಂಟೆನೆನ್ಸ್ ಅಂತ ಕರಿತೀವಿ.
ಹ್ಮ್. ಹ್ಮ್.
ಅವ್ರದ್ದು ಲವಣಾಂಶ ಕರೆಕ್ಟಾಗಿದೆಯಾ, ನೀರಿನಂಶ ಬಾಡಿನಲ್ಲಿ ಕರೆಕ್ಟಾಗಿದೆಯಾ, ಎಲ್ಲ ಫಂಕ್ಷನ್ಸ್ ಕರೆಕ್ಟಾಗಿ ನಡೀತಾ ಇದೆಯಾ, ಬೇರೆ ಲಿವರ್ ಕಿಡ್ನಿ ಏನು ಡ್ಯಾಮೇಜ್ ಆಗಿಲ್ವಾ ಅಂತ ನೋಡಿಕೊಂಡು ಅಲ್ಲಿವರೆಗೂ ನಾವು ಮೇಂಟೈನ್ ಮಾಡ್ತೀವಿ. ಈ ಮೇಂಟೈನ್ ಮಾಡ್ಬೋದು.
ಹ್ಮ್.
ಮೆದುಳು ನಿಷ್ಕ್ರಿಯ ಆದರೂ ಕೂಡ ಈಗ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಬಟ್ ಆರ್ಟಿಫಿಷಿಯಲ್ ಆಗಿ ನಾವು ಬ್ರೀದಿಂಗು ಸಪೋರ್ಟ್ ಕೊಟ್ಕೊಂಡು ನಾವು ಮೇಂಟೈನ್ ಮಾಡ್ಬೋದು ಅದನ್ನು.
ಹ್ಮ್. ಹ್ಮ್.
ಸೊ
ಮೆದುಳು ನಿಷ್ಕ್ರಿಯ ಆದವ್ರಿಗೆ ಮಾತ್ರ ಅಲ್ಲ, ಹೃದಯಾಘಾತದಿಂದ ಮೃತಪಟ್ಟವ್ರನ್ನ ಕೂಡ ನೀವು ಮೇಂಟೈನ್ ಮಾಡ್ಬೋದು ಮಿಷಿನ್ ಮೂಲಕ.
ಹ್ಞೂ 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 ಹ್ಞೂ
ಅವರ ಒಂದು ಅಂಗಾಂಗಗಳು ಇನ್ನೂ ಸುಸ್ಥಿತಿಯಲ್ಲಿ ಇಡೋದಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹೌದು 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 ಹೌದು.
ಅಂಗಾಂಗ ಕಸಿ ಮಾಡೋ ತನಕ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಅವಧಿ ತಗೊಳ್ಬೋದು ಅದು?
ಯೂಶ್ವಲಾಗಿ ನಾಲ್ಕು ಗಂಟೆ ಒಳಗಡೆ. ಅಂದರೆ ಅವರು ನಾವು ಒಂದು ಸಲ ಹಾರ್ವೆಸ್ಟಿಂಗ್ ಅಂತ ಕರಿತೀವಿ, ಒಂದು ಸಲ ಅಂಗಾಂಗಗಳನ್ನ ತಗೊಂಡ್ರೆ ಆಚೆಗೆ ತಗೊಂಡ ಮೇಲೆ ವಿತಿನ್ ಫೋರ್ ಅವರ್ಸ್ ಒಳಗಡೆ ನಾವು ಮುಗಿಸ್ಬೇಕು.
ಹ್ಮ್. ಅಂದ್ರೆ ಜೋಡಣೆನೇ.
ಇದು ಕಸಿ ಜೋಡಣೆನೇ ಜೋಡಣೆನೇ ಆಗಬೇಕು.
ಹಾ.
ಈವನ್ ಕಣ್ಣಿನ ದಾನನೂ ಕೂಡ ಮಾಡ್ತಾರೆ.
ಡಾಕ್ಟರ್, ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ್ದಾರೆ.
ಹ್ಞೂ
ಅಂಗಾಂಗ ತೆಗೆಯೋದಿಕ್ಕೆ ಮುನ್ನ ಅಂದ್ರೆ ಆ ಅವಧಿ ಮಧ್ಯದಲ್ಲಿ ಮೆಷಿನ್ ಮೂಲಕ ಅವರ ಒಂದು ಅಂಗಾಂಗವನ್ನ ಸುಸ್ಥಿತಿಯಲ್ಲಿ ಇಡೋದಿಕ್ಕೆ ಪ್ರಯತ್ನ ನಡೀತಾ ಇದೆ.
ಹ್ಞೂ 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 ಹ್ಞೂ
ಈ ಮಧ್ಯದ ಅವಧಿ ಎಷ್ಟು?
ನಡೀತಾ ಇರುತ್ತೆ. ಇದು ಪೇಷಂಟ್ ಕಂಡೀಷನ್ಸ್ ಮೇಲೆ ಇರ್ತದೆ. ಅಂದರೆ ಪೇಷಂಟ್ ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಮೇಂಟೈನ್ ಮಾಡ್ಬೋದು. ಕೆಲವೊಮ್ಮೆ ಒಂದು ದಿವಸ ಮೆದುಳು ನಿಷ್ಕ್ರಿಯ ಆದರೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ಇರ್ಬೋದು, ಕೆಲವು ಸಲ ತರ್ಟಿ ಸಿಕ್ಸ್ ಅವರ್ಸು ಕೂಡ ಮೇಂಟೈನ್ ಮಾಡ್ಬೋದು ಚೆನ್ನಾಗಿದ್ದರೆ.
ಆ ಒಂದು ದಿನ ಮೇಂಟೈನ್. ಹ್ಮ್ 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 ಹ್ಮ್
ಕೆಲವ್ರದ್ದು ಕಂಡೀಷನ್ ಚೆನ್ನಾಗಿಲ್ಲ ಅಂತಂದರೆ ಆದಷ್ಟು ಬೇಗ ಮಾಡಬೇಕಾಗ್ತದೆ.
ಹ್ಮ್
ಬಟ್ ಸುಮ್ಮನೆ ಮಾಡೋದಿಲ್ಲ ಇವರು.
ಹ್ಮ್
ಒಂದು ಸಲ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಅಂತ ಚೆಕ್ ಮಾಡಿ, ಅಕಸ್ಮಾತ್ ನಾವು ತಗೊಂಡ ಮೇಲೆ ಮತ್ತೆ ಇವ್ರಿಗೆ ಅಂಗಕಸಿ ಮಾಡಿದ ಮೇಲೆ ಮತ್ತೆ ಅವ್ರಿಗೆ ತೊಂದರೆ ಆಗಿಬಿಡ್ತದೆ. ಸೊ ಆ ಹಾಗಾಗಿ ಒಂದು ಆರ್ಗನ್ ತಗೊಳ್ಳೋಕ್ಕೂ ಮುಂಚೆ ಆರ್ಗನ್ ಸ್ಪೆಸಿಫಿಕ್ ಕಮಿಟೀಸ್ ಅಂತಲೂ ಕೂಡ ಸಪ್ರೇಟ್ ಇರ್ತದೆ.
ಹ್ಮ್ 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 ಹ್ಮ್
ಸೊ ಈ ವ್ಯಕ್ತಿಗೆ ಈ ಈಗ ಉದಾಹರಣೆಗೆ ನಲವತ್ತೈದು ಐವತ್ತು ವರ್ಷ ಆಗಿರೋರನ್ನ ಹೃದಯ ತಗೊಂಡು ಬೇರೆಯವ್ರಿಗೆ ಜೋಡಣೆ ಮಾಡೋಕ್ಕೂ ಮುಂಚೆ ತುಂಬ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರ ಹಾರ್ಟ್ ಚೆನ್ನಾಗಿದೆ ಅಂತ ನೋಡಬೇಕಾಗ್ತದೆ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ನಲವತ್ತೈದು ವರ್ಷ ಆದಮೇಲೆ ಅವ್ರು ಡೊನೇಟ್ ಮಾಡಿದ್ರು ಕೂಡ ಅವ್ರಿಗೂ ಏನಾದ್ರು ಹೃದಯ ಕಾಯಿಲೆ ಇದ್ದರೆ ಮತ್ತೆ ಕಸಿ ಮಾಡಿದರೆ ತೊಂದರೆ ಆಗಿಬಿಡ್ತದೆ.
ಹ್ಮ್ ಹ್ಮ್
ಸೊ ಇದಕ್ಕೂ ಕೂಡ ಯಾವುದೇ ಅಂಗಾಂಗ ದಾನ ಮಾಡೋಕ್ಕೂ ಮುಂಚೆ ಆರ್ಗನ್ ಸ್ಪೆಸಿಫಿಕ್ ಕಮಿಟಿ ಅಂತ ಇರ್ತದೆ.
ಹ್ಮ್ ಹ್ಮ್ ಅದರಲ್ಲಿ ಯಾರ್ಯಾರು ಇರ್ತಾರೆ ಡಾಕ್ಟರ್?
ಇದರೊಳಗಡೆ ಎಕ್ಸ್ಪರ್ಟ್ಸ್, ಆ ಈಗ ಉದಾಹರಣೆಗೆ ಕಿಡ್ನಿಗೆ ಸಂಬಂಧಪಟ್ಟ ಕಸಿಗಾದರೆ ಕಿಡ್ನಿಗೆ ಸಂಬಂಧಪಟ್ಟ ವೈದ್ಯರಿರ್ತಾರೆ.
ಹ್ಮ್
ಹೃದಯ ಕಸಿ ಮಾಡೋರಿಗೆ ಹೃದಯ ಕಸಿ ಮಾಡೋ ಅಂತಹ ಮೂರಿಂದ ನಾಲ್ಕು ಜನ ಎಕ್ಸ್ಪರ್ಟ್ಸ್ ಇರ್ತಾರೆ, ಅದು ಸಾಕಷ್ಟು ಅನುಭವವುಳ್ಳ ವೈದ್ಯರಿರ್ತಾರೆ.
ಹ್ಮ್. ಹ್ಮ್.
ಸೊ ಅವರು ಇದೆಲ್ಲದನ್ನು ನೋಡ್ತಾರೆ, ಅವ್ರದ್ದು ಎಕೋಕಾರ್ಡಿಯೋಗ್ರಫಿ ನೋಡ್ತಾರೆ, ಆ್ಯಂಜಿಯೋಗ್ರಾಮ್ ಏನಾರು ಮಾಡಿದರೆ ನೋಡ್ತಾರೆ, ಎಲ್ಲದು ಫಿಟ್ ಇದೆ, ಚೆನ್ನಾಗಿದೆ ಹಂಗಿದ್ರೆ ಮಾತ್ರ ಕಸಿ ಮಾಡೋದು, ಇಲ್ಲಾಂತಂದರೆ ಫೇಲ್ ಆಗಿಬಿಡ್ತದೆ.
ಹ್ಮ್, ಹ್ಮ್. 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 ಹ್ಮ್.
ಜೊತೆಗೆ ರಕ್ತನೂ ಮ್ಯಾಚ್ ಆಗಬೇಕು, ಜೊತೆಗೆ H L A antigens, complementary system ಇವೆಲ್ಲದೂ ಕೂಡ ಮ್ಯಾಚ್ ಆದರೆ ಮಾತ್ರ ಆ ಅಂಗಾಂಗ ಕಸಿ ಮಾಡೋದಕ್ಕೆ ಸಾಧ್ಯ.
ಹ್ಮ್. ಹ್ಮ್. ಹ್ಮ್.
ಸೊ ಇದೆಲ್ಲದೂ ಕೂಡ ಚೆಕ್ ಮಾಡ್ತೀವಿ.
ಹ್ಮ್.
ಹ್ಞೂ
ಓಕೆ ಡಾಕ್ಟ್ರೆ, ಈಗ ನೀವು ಹೇಳಿದ್ರಿ ನಲವತ್ತೈದು ವರ್ಷದ ವ್ಯಕ್ತಿಯಿಂದ ಒಂದು ಆ ಒಂದು ಅಂಗವನ್ನು ತೆಗೆದ್ರೆ ಜೋಡಿಸೋಕ್ಕಿಂತ ಮುಂಚೆ ಹೆಚ್ಚು ತಪಾಸಣೆಗಳ ಆಗಬೇಕು, ಅದಾದಮೇಲೆ ನಿರ್ಧಾರ ಆಗೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಅನ್ಕೊಳ್ಳೋಣ, ಇಪ್ಪತ್ತೈದು ವರ್ಷದ ಯುವಕನಿಂದ ಪಡೆದ ಅಂಗಾಂಗವನ್ನ ಅಷ್ಟೇ ವಯಸ್ಸಿನವರಿಗೆ ಜೋಡಿಸ್ಬೇಕಾ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಿಗೆ ಜೋಡಿಸ್ಬೋದಾ?
ಹ್ಞೂ
ಯಾವ ರೀತಿ ಇದು?
ಅಷ್ಟೇ ವಯಸ್ಸಿಗೆ ಜೋಡಿಸ್ಬೇಕು ಅಂತ ಏನಿಲ್ಲ, ಅವ್ರಿಗಿರೋ ಹೆಚ್ಚಿನ ವಯಸ್ಸಿನವ್ರಿಗೂ ಜೋಡಿಸ್ಬೋದು.
ಏನಿಲ್ಲ. ಹ್ಮ್.
ಸೊ ಅದರೊಳಗಡೆ ಅನುಮಾನ ಏನಿಲ್ಲ.
ಹ್ಮ್.
ಆದರೆ ದೊಡ್ಡವ್ರದನ್ನು ಚಿಕ್ಕ ಮಕ್ಕಳಿಗೆ ಜೋಡಿಸೋದಕ್ಕೆ ಬರೋದಿಲ್ಲ.
ಬರಲ್ಲ.
ಅಂದರೆ ಕಿಡ್ನಿ ಇದೆಲ್ಲ ಜೋಡಿಸ್ಬೋದು, ಬಟ್ ಕೆಲವೊಂದು ಅಂಗಗಳ ಆ ಸೈಜ್, ಅಂದರೆ ಆ ರಕ್ತನಾಳಗಳು ಈ ರಕ್ತನಾಳಗಳಿಗೆ ಆ ಸೈಜು ಇದೆಲ್ಲ ಮ್ಯಾಚ್ ಆಗಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅದನ್ನು ಜೋಡಣೆ ಮಾಡಬೇಕಾಗ್ತದೆ, ಪ್ರತಿಯೊಂದು ನಾಳ ರಕ್ತನಾಳಗಳನ್ನ ಜೋಡಿಸಿ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಬಟ್ ಆ ಥರ ಏನು ಇಪ್ಪತ್ತೈದು ವರ್ಷದವ್ರಿಗೆ ಇಪ್ಪತ್ತೈದು ವರ್ಷದವ್ರಿಗೆ ಕೊಡಬೇಕು ಅಂತ ಆ ರೀತಿ ಇಲ್ಲ.
ಹ್ಮ್. ಹ್ಮ್.
ಹ್ಞೂ
ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಅಂತಂದ್ರೆ ಯಾವ ವಯಸ್ಸಿನ ಮಕ್ಕಳು ಒಳಗಡೆ ಬರ್ತಾರೆ?
ಹ್ಞೂ ಹದಿನೆಂಟು ವರ್ಷದಿಂದ ಕೆಳಗಡೆ ಇದ್ದವ್ರಿಗೆ ಕೆಲವು ಸಲ ಏನಾಗ್ತದೆ, ನಾಲ್ಕು ವರ್ಷದವ್ರ ಮಕ್ಕಳು, ಐದು ವರ್ಷದ ಮಕ್ಕಳು ಕೂಡ ಪೇರೆಂಟ್ಸು ದಾನ ಮಾಡ್ಬೋದು.
ಹಾ. ಹ್ಮ್.
ಸೊ ಅಂಥ ಸಂದರ್ಭದಲ್ಲಿ ನಾವು ಅದೇ ವಯಸ್ಸಿನ ಅಥವಾ ಅದಕ್ಕಿಂತ ಹೆಚ್ಚು ಕಡಿಮೆ ಇರೋ ವಯಸ್ಸಿನ
ಮಕ್ಕಳಿಗೆ ಜೋಡಿಸಬೇಕಾಗತ್ತೆ.
ಜೋಡಿಸೋದಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಯಾಕೆ ಆ ಥರ ಪೇಷಂಟ್ಸ್ ಯಾರಿಗಾರು ಅಂಗಾಂಗ ಬೇಕಾಗಿದ್ದರೆ ಆವಾಗ ಅಂಥವ್ರಿಗೆ ಜೋಡಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹ್ಮ್. ಹಾಗಾದ್ರೆ ಯಾವ ವಯಸ್ಸಿನ ಮೇಲಿನ ವ್ಯಕ್ತಿಗಳು ಇದಕ್ಕೆ ಎಲ್ಲರಿಗೂ ಸೂಟ್ ಆಗತ್ತೆ?
ಹ್ಞೂ ಹ್ಞೂ ಹದಿನೆಂಟು ವರ್ಷದ ಮೇಲ್ಪಟ್ಟವ್ರಿಗೆ
ಹದಿನೆಂಟು ವರ್ಷ ಮೇಲ್ಪಟ್ಟ ಯಾವುದೇ ವ್ಯಕ್ತಿಯ ಅಂಗಾಂಗವನ್ನ ಯಾವುದೇ ವಯಸ್ಸಿನ ವ್ಯಕ್ತಿಗಳಿಗೆ ಜೋಡಣೆ ಮಾಡಬಹುದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಮಾಡ್ಬೋದು ಮಾಡ್ಬೋದು
ಅಂದ್ರೆ ಇಪ್ಪತ್ತೈದವ್ರದ್ದು ಅರವತ್ತು ವರ್ಷದವರಿಗೂ ಜೋಡಣೆ ಮಾಡಬಹುದು.
ಮಾಡ್ಬೋದು ಮಾಡ್ಬೋದು. ಹ್ಞೂ
ಅದೇ ಇದು ಉಲ್ಟಾ ಆದ್ರೆ ಡಾಕ್ಟ್ರೆ, ಈ ಅರವತ್ತು ವರ್ಷದವರು ದಾನ ಮಾಡಿರ್ತಾರೆ ಅನ್ ಆಗ
ಹ್ಞೂ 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 ಈಗ ಉದಾಹರಣೆ ನೋಡಿ, ಈಗ ರೀಸೆಂಟಾಗಿ ಎಪ್ಪತ್ತು ವರ್ಷದವರು ಒಬ್ಬರು ದಾನ ಮಾಡಿದರು. ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡಿ ನೋಡಿದಾಗ ಆಲ್ಮೋಸ್ಟ್ ಏನು ಹದಿನೆಂಟು ವರ್ಷದ ಹುಡುಗರಿಗೆ ಏನಿತ್ತು ಆ ಅಷ್ಟು ಆರೋಗ್ಯವಾಗಿತ್ತದು ಆ ಕಿಡ್ನಿ.
ಹ್ಮ್ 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 ಅಂದ್ರೆ ಅಂಗಾಂಗವನ್ನ ಯಾವುದೇ ವಯಸ್ಸಿನವರು ದಾನ ಮಾಡಿದಾಗ ಅದರ ಆರೋಗ್ಯವಂತ ಸ್ಥಿತಿಯನ್ನ ನೋಡಿ ಅದು ಎಷ್ಟು ಚೆನ್ನಾಗಿದೆ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ವಯಸ್ಸಿನವರಿಗೆ ಅದನ್ನ ಜೋಡಣೆ ಮಾಡಬಹುದು ಅಂತ.
ಸೊ ಆವಾಗ ಮಾಡ್ಬೋದು ಅದರೊಳಗಡೆ. ಹ್ಞೂ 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 ಹೌದು, ಜೋಡಣೆ ಮಾಡ್ಬೋದು. ಹ್ಞೂ
ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಥವಾ ಮೃತ ವ್ಯಕ್ತಿಯ ಅಂಗಾಂಗಗಳನ್ನ ದಾನ ಮಾಡೋರು ಅವರ ಕುಟುಂಬದಲ್ಲೇ ಅಥವಾ ನಮ್ಮ ಕುಟುಂಬದಲ್ಲೇ ಇದ್ದಾರೆ, ಅವರಿಗೆ ನಮ್ಮ ಕುಟುಂಬದವರಿಂದ ನಮ್ಮ ಕುಟುಂಬದವರಿಗೆ ಆ ಅಂಗವನ್ನ ಜೋಡಿಸಬೇಕು ಅಂತ ಹೇಳೋ ಇದ್ದಾರೆ.
ಹ್ಞೂ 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 ಹ್ಞೂ
ಈ ರೀತಿ ಕುಟುಂಬದವರು ನಿರ್ಧಾರ ಮಾಡಬಹುದಾ?
ಹ್ಞೂ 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 ಹ್ಞೂ.
ಇಲ್ಲಿ ಜೀವಂತ ವ್ಯಕ್ತಿಯಲ್ಲ, ಮರಣದ ನಂತರ
ಗೊತ್ತಾಯಿತು ಗೊತ್ತಾಯಿತು.
ಹಾಂ
ಅಂದರೆ ನೀವು ಹೇಳ್ತಾ ಇದ್ದರೆ ಅವರು ಡೆಡ್ ಡೆತ್ ಬೆಡ್ಡಲ್ಲಿದ್ದಾರೆ, ಬ್ರೈನ್ ಡೆಡ್ ಅಂತ ಡಿಕ್ಲೇರ್ ಆಗೋಗಿದೆ.
ಹ್ಞೂ
ಸೊ ಈಗ ಅವರ ಮನೆಯವರು ಅವ್ರ ಮನೆಯಲ್ಲೇ ಇರತಕ್ಕಂಥ ಇನ್ನೊಬ್ರಿಗೆ ಅಂಗಾಂಗ ದಾನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಹೌದು.
ಓಕೆ, ಇದು ಕಾನೂನಲ್ಲಿ ಅವಕಾಶ ಇಲ್ಲ. ಕಾನೂನಲ್ಲಿ ಏನಂತಂದರೆ ಸೀನಿಯಾರಿಟಿ ಮೇಲೆ ಕೊಡಬೇಕು ಅಂತ ಇದೆ.
ಹಾಂ
ನಮ್ಮ ಪಾಲಿಸಿ ಏನು ನೀತಿ ಇದೆ, ಈ ನೀತಿ ಪ್ರಕಾರ ಕಿಡ್ನಿಗಳನ್ನ, ನಾನು ಕಿಡ್ನಿ ಬಗ್ಗೆ ಮಾತ್ರ ಮಾತಾಡ್ತೇನೆ ಇವಾಗ.
ಹ್ಞೂ ಹ್ಞೂ
ಈ ಕಿಡ್ನಿನಲ್ಲಿ ಸಾಕಷ್ಟು ರಿಜಿಸ್ಟ್ರೇಷನ್ಸ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಈ ರಿಜಿಸ್ಟ್ರೇಷನ್ ಯಾರು ಫಸ್ಟ್ ಸೀನಿಯಾರಿಟಿ ಇರ್ತಾರೆ ಅವ್ರಿಗೆ ಕೊಡಬೇಕು ಅಂತ ಇದೆ.
ಹ್ಞೂ
ಈ ನಾನು ನಮ್ಮ ಈಗ ನಾನು ತಾಯಿ ನಿಷ್ಕ್ರಿಯ ಆಗಿರುತ್ತೆ, ಮೆದುಳು ನಿಷ್ಕ್ರಿಯ ಆಗಿರುತ್ತೆ, ತಾಯಿ ಮಗಳಿಗೂ ಕೂಡ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ತಾಯಿದನ್ನು ಕೊಡಿ, ನಾವು ಅವರಿಗೆ ಮಗಳಿಗೆ ಮಾತ್ರ ಆದರೆ ಕೊಡ್ತೀವಿ, ಇಲ್ಲ ಅಂತಂದರೆ ನಾವು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಪರಿಸ್ಥಿತಿಗಳು ಬರ್ತದೆ, ಇಲ್ಲ ಅಂತಲ್ಲ.
ಹ್ಞೂ
ಬಟ್ ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಇತರೆ ಅಂಗಾಂಗಗಳಾದರೆ ಉದಾಹರಣೆಗೆ ಲಂಗ್ಸ್ ಇರ್ಬೋದು, ಹಾರ್ಟು ಅಥವಾ ಲಿವರ್ ಇರ್ಬೋದು, ಇದನ್ನು ಯಾರು ಸೀರಿಯಸ್ ಇರ್ತಾರೆ, ಕಿಡ್ನಿ ಆದರೆ ಸೀನಿಯಾರಿಟಿ, ಹಿರಿತನ ಅಥವಾ ಜ್ಯೇಷ್ಠತೆ ಆಧಾರದ ಮೇಲೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಇದಾದರೆ ಬೇರೆ ಇತರೆ ಆರ್ಗನ್ಗಳಾದರೆ ಅವರು ಬದುಕೋ ಚಾನ್ಸಸ್ಸೇ ಇರೋದಿಲ್ಲ, ಅಂದರೆ ಅಷ್ಟು ಸಿವಿಯರ್ ಇರ್ತದೆ ಕಿಡ್ನಿ.
ಅಂದರೆ ಅವರ ಕುಟುಂಬದವರ ಪರಿಸ್ಥಿತಿ ಹೇಗಿದೆ, ಆರೋಗ್ಯ ಹೇಗಿದೆ?
ಹಾಂ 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 ಇತರೆ ಹಾಂ ಬೇರೆ ಆರ್ಗನ್ಸ್ ಆದರೆ ಆವಾಗ ಅದು ಎಕ್ಸ್ಪರ್ಟ್, ನಾನು ಹೇಳಿದ್ನಲ್ಲ ಕಮಿಟಿ ಎಕ್ಸ್ಪರ್ಟ್ಸ್ಗಳು, ಅವರು ಹೌದು ಇದು ನಿಜವಾಗ್ಲೂ ಸೀರಿಯಸ್ ಇದೆ ಅಂತ ಅಂದಾಗ ಮಾತ್ರ ಅವ್ರಿಗೆ ಕೊಡ್ತೀವಿ ಕೊಡ್ತೀವಿ ಕೊಡ್ಬೋದು ಸೀರಿಯಸ್ ಇದ್ದರೆ.
ಹ್ಞೂ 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 ಸೊ ಕುಟುಂಬದವರಿಗೆ ಕೊಡಬಹುದು. ಹ್ಞೂ ಅದೇ ಕಿಡ್ನಿ ಮಾತ್ರ ಸೀನಿಯಾರಿಟಿ ಲಿಸ್ಟ್ ಪ್ರಕಾರನೇ ಕೊಡಲಿಕ್ಕೆ ಸಾಧ್ಯ.
ಹ್ಞೂ ಹೌದು ಕೊಡ ಹೌದು.
ಸೊ ಬೇರೆ ಅಂಗಾಂಗಗಳನ್ನು ತಮ್ಮ ಕುಟುಂಬದವರಿಗೆ ಅವರು ಕೊಡಬಹುದು.
ಹ್ಞೂ ಹ್ಞೂ ಸೀರಿಯಸ್ ಇದ್ದರೆ ಮಾತ್ರ.
ಹಾಂ ಹಾಂ ಇಲ್ಲದೇ ಇದ್ರೆ ಡಾಕ್ಟ್ರೆ ಹೇಗೆ?
ಸೀರಿಯಸ್ ಇಲ್ಲ ಅಂತಂದರೆ ಮತ್ತಿಲ್ಲ. ಹಾಂ, ಇಲ್ಲದೇ ಇದ್ದರೆ ಒನ್ಸ್ ಅಗೇನ್ ನಾವು ಹಾಸ್ಪಿಟ್ಲ್ ವೈಸ್ ಕೊಡ್ತೀವಿ.
ಹಾಂ
ಹಾಸ್ಪಿಟ್ಲು ಉದಾಹರಣೆಗೆ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಕರ್ನಾಟಕದಲ್ಲಿ ಏನು ಮಾಡಿದ್ವಿ, ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ಹಾಸ್ಪಿಟಲ್ಸಲ್ಲಿ ರಿಜಿಸ್ಟರ್ ಆಗಿರ್ತಾರೆ ಪೇಷಂಟ್ಸು.
ಸರಿ.
ಸೊ ಮೊದಲು ಎ ಇಂದ ಸ್ಟಾರ್ಟ್ ಆಗೋ ಹಾಸ್ಪಿಟ್ಲಿಗೆ ಕೊಡ್ತೀವಿ, ನೆಕ್ಸ್ಟು ಬಿ ಇಂದ ಅವರಿಗೆ ಕೊಟ್ಟಾದ ನಂತರ ನೆಕ್ಸ್ಟ್ ಟರ್ನ್ ಬಂದಾಗ ಬಿನವ್ರಿಗೆ ಕೊಡ್ತೀವಿ.
ಹ್ಞೂ
ಈ ರೀತಿ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಎಂಬತ್ತೆರಡು ಟ್ರಾನ್ಸ್ಪ್ಲಾಂಟ್ ಸೆಂಟರ್ಸ್ ಇದೆ ಟೋಟಲ್ ಇದರೊಳಗೆ ಕರ್ನಾಟಕದಲ್ಲಿ.
ಹ್ಞೂ ಕರ್ನಾಟಕದಲ್ಲಿ. ಹ್ಞೂ
ಇದರೊಳಗಡೆ ಮೂವತ್ತು ಹಾರ್ಟಿಗೆ ಸಂಬಂಧಪಟ್ಟಿದ್ದಿದೆ.
ಹ್ಞೂ
ಸೊ ಈ ಮೂವತ್ತು ಹಾರ್ಟ್ನೇ ಡೊನೇಟ್ ಆಗ್ತಾ ಇದ್ದಾರೆ. ಇದರೊಳಗಡೆ ಯಾರು ಎಮರ್ಜೆನ್ಸಿ ಇದ್ದರೆ ಫಸ್ಟ್ ಎಮರ್ಜೆನ್ಸಿ ಕೊಡ್ತೀವಿ.
ಹ್ಞೂ
ಎಮರ್ಜೆನ್ಸಿ ಇಲ್ಲ ಅಂತ ಅಂದರೆ ರೊಟೇಷನ್ ಮೇಲೆ ಕೊಡ್ತೀವಿ.
ಹ್ಞೂ ಡಿ ಇಂದ ಶುರುವಾಗುವಂಥ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಬಂದಿದೆ, ಅವರಿಗೆ ಈಗ ನೀವು ಫಸ್ಟ್ ಕೊಡ್ತೀರಾ.
ಅಂದರೆ ಈಗ ಉದಾಹರಣೆ ಅವ್ರಿಗೆ ಕೊಟ್ಬಿಡ್ತೀವಿ. ಹ್ಞೂ
ನೆಕ್ಸ್ಟ್ ಬಂದಾಗ ಡಿ ಟರ್ಮ್ ಬಂದಾಗ ಅವರಿಗೆ ನೀವು ಕೊಡಲ್ಲ.
ಕೊಡಲ್ಲ, ಯಾಕಂದರೆ ಅವರು ಈಗ ಎಮರ್ಜೆನ್ಸಿ ಇತ್ತು ಫಸ್ಟ್ ಕೊಟ್ಬಿಟ್ಟಿರ್ತೀವಲ್ಲ.
ಹಾಂ ಹಾಂ
ಸೊ ಅವ್ರದ್ದು ಎಲ್ಲಿಂದ ಯಾವ ಹಾಸ್ಪಿಟ್ಲಿಗೆ ಅಲರ್ಟ್ ಆಗಿರುತ್ತೆ ಆ ಹಾಸ್ಪಿಟ್ಲಿಂದ ಅವರಿಗೆ ಕೊಟ್ಟಿರ್ತೀವಿ.
ಹ್ಞೂ
ಸೊ ಅವಾಗ ಏನು ಮಾಡ್ತೀವಿ, ಇಲ್ಲಿಗೆ ಡಿ ಟರ್ನ್ ಬಂದಾಗ ಇವರು ಅವರ ಹಾಸ್ಪಿಟ್ಲಿಗೆ ಅಂದರೆ ವಾಪಸ್ ಕೊಟ್ಟ ಹಾಗೆ ಮಾಡ್ತೀವಿ.
ಹ್ಞೂ ಕೊಡಬೇಕಾಗತ್ತೆ. ಆ ಆ ರೀತಿಯಲ್ಲಿ ಕನ್ಸಿಡರ್ ಮಾಡ್ತೀರಾ.
ಅದು ಹ್ಞೂ ರೊಟೇಷನ್ ಮೇಲೆ ನಾವು ಮಾಡ್ತೀವಿ. ಹ್ಞೂ
ಓಕೆ. ಬರೀ ಇದು ಕಿಡ್ನಿ, ಹಾರ್ಟು ಇದು ಮಾತ್ರನಾ ಅಥವಾ ಬೇರೆ ಈಗ ಅಂಗಾಂಶಗಳು ಅಂತ ಬಂದಾಗ ಅದಕ್ಕೂ ಇದೇ ರೀತಿ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಹೋಗ್ತೀರಾ ಹೇಗೆ?
ಇಲ್ಲ ಇಲ್ಲ, ಅಂಗಾಂಶಗಳಂತಂದರೆ ಅಲ್ಲೂ ಕೂಡ ಕಣ್ಣಿಂದಾದರೆ ಅದು ಸೀನಿಯಾರಿಟಿ ನೋಡ್ತೀವಿ.
ಹ್ಮ್.
ಈಗ ಉದಾಹರಣೆಗೆ ಎಲ್ಲದೂ ಕೂಡ ಸೀರಿಯಸ್ ಇರೋದಿಲ್ಲ. ಈ ಚರ್ಮ ಇರ್ಬೋದು ಅಥವಾ ಮೂಳೆ ಮೂಳೆ ಇರ್ಬೋದು.
ಹ್ಮ್. ಮೂಳೆ ಇರಬಹುದು.
ಈ ಮೂಳೆದೇನಾಗ್ತದೆ ಏನಾಗುತ್ತೆ, ಈಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿರುತ್ತೆ, ಮೂಳೆದು ಒಂದು ಪೀಸು ಕಿತ್ತೋಗ್ಬಿಡ್ದು ಮಧ್ಯದಲ್ಲಿ ಮುರಿದು ಗ್ಯಾಪ್ ಇರುತ್ತದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಂಥ ಕಡೆ ಆದಾಗ ಏನಾಗುತ್ತೆ, ಇದನ್ನು ಮಧ್ಯದಲ್ಲಿ ಗ್ಯಾಪ್ನ ಫಿಲ್ ಮಾಡೋದಕ್ಕೆ ಈ ಅಂಗಾಂಶಗಳನ್ನ ಡೊನೇಟ್ ಮಾಡಿರ್ತಾರಲ್ಲ, ಸೊ ಅವ್ರದ್ದು ಅಂಗಾಂಶಗಳನ್ನ ಸ್ಟೋರ್ ಮಾಡಿರ್ತಾರೆ, ಅದನ್ನು ಅದನ್ನು ಪೌಡ್ರಸ್ನ ಮುಖಾಂತರ ಹಾಕಿ ಹಾಕ್ತೀವಿ ಅಲ್ಲಿ.
ಹ್ಮ್. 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 ಹ್ಮ್.
ಚರ್ಮನೂ ಅಷ್ಟೇ, ಚರ್ಮ ತೆಗೆದ್ಬಿಟ್ಟು ಸ್ಟೋರ್ ಮಾಡಿರ್ತೀವಿ, ಚರ್ಮ ಹಾಕ್ತೀವಿ.
ಹ್ಮ್. ಹ್ಮ್.
ಇದು ಅಂಗಾಂಶಗಳನ್ನ ಹಾಕ್ತೀವಿ.
ಹ್ಮ್. ಅಂದ್ರೆ ಅಂಗಾಂಶಗಳು ಬೇಕು ಅಂತಂದ್ರೆ ಈ ಸೀನಿಯಾರಿಟಿ ಲಿಸ್ಟ್ ಪ್ರಕಾರ ಹೋಗೋ ಅಗತ್ಯ ಏನಿಲ್ಲ.
ಹ್ಞೂ
ಸೊ ಅಂಗಾಂಶಗಳು ಅವೈಲೇಬಲ್ ಇರುತ್ತೆ, ಯಾವ ಆಸ್ಪತ್ರೆಯಲ್ಲಿ ಅವರು ಬೇಕು ಅಂದ್ರೆ ಅವರು ಪಡೆಯಬಹುದು.
ಏನಿಲ್ಲ ಏನಿಲ್ಲ ಇರುತ್ತೆ. ಹ್ಞೂ ಹ್ಞೂ ಪಡಿಬೋದು.
ಹ್ಮ್.
ಇದು ಒಂಥರ ಬ್ಲಡ್ ಬ್ಯಾಂಕ್ ಇದ್ದಾಗೆ. ಅದೇ ರೀತಿ ಟಿಶ್ಯೂ ಬ್ಯಾಂಕ್ಸ್ ಅಂತ ಇರುತ್ತೆ, ಅಂಗಾಂಶಗಳ ಬ್ಯಾಂಕ್ಗಳು.
ಹ್ಮ್. ಹ್ಮ್. ಅಂದ್ರೆ ಡಾಕ್ಟ್ರೇ, ಇದೆಲ್ಲ ಬೇರೆ ಬೇರೆ ಕಡೆ ಇರುತ್ತಾ, ಒಂದೇ ಕಡೆ ಸಿಗತ್ತಾ?
ಕಣ್ಣಿಂದಿರ್ಬೋದು, ಕ ಬೇರೆ ಬೇರೆ ಕಡೆ ಇರ್ತದೆ ಸೆಂಟರ್ಸ್. ಹ್ಞೂ
ಡಾಕ್ಟ್ರೇ, ಅಂಗಾಂಶಗಳ ಜೋಡಣೆಗೂ ಬ್ಲಡ್ ಮ್ಯಾಚ್ ಆಗ್ಲೇಬೇಕಾ ಹೇಗೆ?
ಹ್ಞೂ ಇಲ್ಲ ಇಲ್ಲ, ಇದರೊಳಗಡೆ ಬ್ಲಡ್ ಮ್ಯಾಚ್ ಆಗಲೇಬೇಕು ಅಂತೇನಿಲ್ಲ. ಕಂಪ್ಲೀಟ್ಲಿ ಅದೇನಂತ ಮಾಡಿರ್ತಾರೆ ಅಂತಂದರೆ ಅದು ಒಂದು ತಿಂಗಳ ಗಟ್ಟಲೆ ಸ್ಟೋರ್ ಮಾಡಿರ್ತಾರೆ ಅದನ್ನೆಲ್ಲ.
ಹಾಂ.
ಅದಕ್ಕೆ ಯಾವುದೇ ರೀತಿ ಜೀವ ಇರೋಲ್ಲ, ಅಂಗಾಂಶಗಳಿಗೆ ಅದಕ್ಕೆ ಜೀವ ಇರೋದಿಲ್ಲ. ಅದನ್ನು ಅದನ್ನು ತಗೊಂಬಂದು ಜೀವ ಕೊಡೋದಕ್ಕೆ, ಬೆಳೆಯೋದಕ್ಕೆ ಅನುವು ಮಾಡಿಕೊಡ್ತಾರೆ.
ಹಾಂ. ಓಕೆ.
ಹ್ಞೂ ಚರ್ಮ ಮಾತ್ರ ಅದು ಇಮಿಡಿಯೇಟಾಗಿ ನಾವು ಮಾಡ್ತೀವಿ ಯೂಶ್ವಲಾಗಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಉಳಿದಂತೆ ಎಲ್ಲದನ್ನು ಸ್ಟೋರ್ ಮಾಡಿ ಯಾವಾಗ ಬೇಕಾವಾಗ ಹಾಕ್ಬೋದು. ಹ್ಞೂ
ಅಂದ್ರೆ ಯಾರ ಚರ್ಮ ಬೇಕಾದ್ರೂ ಯಾರಿಗಾದ್ರೂ ಜೋಡಣೆ ಮಾಡಬಹುದು.
ಮಾಡ್ಬೋದು ಮಾಡ್ಬೋದು,
ಅಂದ್ರೆ ನಿಗದಿತ ಈ ಗುಂಪಿನ ರಕ್ತದ ಗುಂಪಿನ ವ್ಯಕ್ತಿಗೆ ಹಾಕಬೇಕು ಅನ್ನೋದೇನಿಲ್ಲ, ಅಂಗಾಂಶಗಳು ಯಾರಿಗೆ ಬೇಕಾದರೂ ಜೋಡಣೆ ಮಾಡಬಹುದು.
ಏನಿಲ್ಲ. ಹ್ಞೂ
ಹಾಗಾಗಿ ಅಂಗಾಂಶಗಳನ್ನ ದಾನ ಮಾಡಿದ್ರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಉಪಯೋಗಕ್ಕೆ ಬರುತ್ತೆ.
ಬರುತ್ತೆ ಬರುತ್ತೆ.
ಹಾ, ನೀವು ಹೇಳಿದ ಹಾಗೆ ಈ ಅಂಗಾಂಗ ಕಸಿಗೆ ಒಂದು ದೊಡ್ಡ ಲಿಸ್ಟೇ ಇದೆ.
ಹ್ಞೂ ಹ್ಞೂ
ಸೊ ಕರ್ನಾಟಕದಲ್ಲಿ ಬೇಡಿಕೆಯೂ ಕೂಡ ಅಷ್ಟೇ ಇದೆ.
ಹ್ಞೂ ಹ್ಞೂ
ಹೀಗಿರುವಾಗ ಈ ಅಪರಿಚಿತ ಮೃತ ವ್ಯಕ್ತಿಗಳು ಅವರ ಡೆಡ್ ಬಾಡಿ ಸಿಕ್ಕತ್ತೆ, ಅಥವಾ ನಮ್ಮ ಆಸ್ಪತ್ರೆಗಳಲ್ಲಿ ಕೆಲವೊಮ್ಮೆ ಯಾರೋ ಸೇರಿಸಿರ್ತಾರೆ, ಈಗ ರಸ್ತೆಯಲ್ಲಿ ಅಪಘಾತ ಆಗಿತ್ತು ಅಂತ ಬಂದು ಸೇರಿಸಿರ್ತಾರೆ, ಅವರಿಗೆ ವಾರಸುದಾರರು ಯಾರೂ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಅಂಥವರು ಮೃತಪಟ್ಟಾಗ ಅಂಥವರ ಒಂದು ಅಂಗಾಂಗಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ.
ಹ್ಞೂ ಹ್ಞೂ
ಕಾನೂನು ಅಡಿಯಲ್ಲಿ ಇದಕ್ಕೆ ಅವಕಾಶ ಇದೆಯಾ?
ಹೌದು, ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇದೆ. ಯಾವುದೇ ನಾವು ಅನ್ಕ್ಲೈಮ್ಡ್ ಬಾಡೀಸ್ ಅಂತ ಕರಿತೀವಿ. ಆಸ್ಪತ್ರೆಗೆ ದಾಖಲಾಗ್ತಾರೆ, ಚಿಕಿತ್ಸೆ ಪಡೀತಾರೆ, ತೀರೋಗ್ಬಿಡ್ತಾರೆ, ಅಥವಾ ಡೆಡ್ ಬ್ರಾಡ್ ಡೆಡ್ ಇರ್ಬೋದು, ಅಂದರೆ ತಗೊಂಬರ್ಬೇಕಾದ್ರೆ ತೀರೋಗಿರ್ಬೋದು.
ಹ್ಮ್.
ಇಂಥವ್ರಿಗೆ ನಲವತ್ತೆಂಟು ಗಂಟೆಗಳ ಕಾಲ ನಾವು ಕಾಯ್ತೀವಿ.
ಹ್ಮ್.
ಅಂದರೆ ಯಾವ್ದಾದ್ರು ವಾರಸ್ದಾರ್ ಬರ್ಬೋದಾ, ಅವ್ರಿಗೆ ಸಂಬಂಧಿಕರು ಬರ್ಬೋದಾ ಅಂತ. ಯಾರೂ ಬರಲಿಲ್ಲ ಅಥವಾ ಬರುವ ಚಾನ್ಸಸ್ ಇಲ್ಲ ಅಂತ ನಮಗೆ ಅನಿಸಿದಾಗ ಈ ಹಾಸ್ಪಿಟ್ಲ್ ಆಸ್ಪತ್ರೆಯ ಅಧಿಕಾರಿ ಯಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇರ್ತಾರಲ್ಲ, ಅವರು ಅದಕ್ಕೆ ಡೊನೇಷನ್ಗೆ ಅವರು ತೀರ್ಮಾನ ತಗೋಬೋದು.
ಹ್ಮ್.
ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ.
ಹ್ಮ್.
ಅದೇ ರೀತಿ ಈ ಬಂದಿಖಾನೆಲ್ಲೂ ಕೂಡ ಅಕಸ್ಮಾತ್ ತೀರೋದ್ರೆ ಯಾರು ಕೈದಿಗಳು ತೀರೋಗಿ ಅದು ಯಾರು ವಾರಸುದಾರ ಬರಲಿಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೂ ಅಧಿಕಾರ ಇರ್ತದೆ.
ಹ್ಮ್.
ಪ್ರಿಸನ್ ಹೆಡ್ ಇರ್ತಾರಲ್ಲ, ಅವ್ರಿಗೂ ಅವಕಾಶ ಇರ್ತದೆ.
ಹ್ಮ್ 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 ಹ್ಮ್
ಬಟ್ ಇಂಥ ಸಂದರ್ಭದಲ್ಲಿ ಅಂತಂದರೆ ಅಂಗಾಂಗಗಳು ಉಪಯೋಗಕ್ಕೆ ಬರೋದಿಲ್ಲ. ಅದು ಪ್ರಾಕ್ಟಿಕಲ್ಲಾಗಿ ಅಂಗಾಂಗಗಳು ಬರಲ್ಲ, ಬಟ್ ಅಂಗಾಂಶಗಳು ಬರ್ತವೆ.
ಯಾಕೆ ಡಾಕ್ಟ್ರೇ?
ಅದಕ್ಕೆ ಯಾವುದು ಜೀವ ಕಳ್ಕೊಂಡ್ಬಿಟ್ಟಿರ್ತದೆ. ನಾವು ಹೇಳಿದ್ನಲ್ಲ, ಅದನ್ನು ಅಂಗಾಂಗಗಳನ್ನ ನಾವು ತೆಗಿಯೋವರೆಗೂ ಅವರು ಜೀವಂತವಾಗಿರಬೇಕು.
ಹಾಂ ಹ್ಮ್ ಹ್ಮ್ ಹಾಂ
ಇದು ಆಲ್ರೆಡಿ ತೀರೋಗ್ಬಿಟ್ಟಿರ್ತಾರೆ. ಸೊ ತೀರೋಗಿರೋದ್ರಿಂದ ಅದಕ್ಕೆ ಜೀವ ಇರೋದಿಲ್ಲ, ಸತ್ತೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕಿಡ್ನಿನೂ ಸತ್ತೋಗಿರುತ್ತೆ, ಹಾರ್ಟು ಎಲ್ಲ, ಲಿವರ್ ಎಲ್ಲ ಸತ್ತೋಗಿರುತ್ತೆ. ಆಮೇಲೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ ಅಲ್ಲೆಲ್ಲ.
ಹ್ಮ್
ಆದರೆ ಬೋನು ಅಂದರೆ ಮೂಳೆ, ಈ ಮೂಳೆ, ಚರ್ಮ ಇದನ್ನು ತಗೋಬೋದು, ಅಂಗಾಂಶಗಳನ್ನ ತಗೋಬೋದು.
ಹ್ಮ್ ಹ್ಮ್ ಅಂದರೆ ಅಂಗಾಂಶಗಳನ್ನ ತಗೊಳ್ಬಹುದು. ಹ್ಮ್
ಬಟ್ ಪ್ರಾಕ್ಟಿಕಲಿ ಇದು ತುಂಬ ಅಪರೂಪ. ಹ್ಞೂ
ಈಗ ಯಾರು ಅಂಗಾಂಗ ದಾನ ಮಾಡಬೇಕು ಅಂತ ಅನ್ಕೊಳ್ತಾರೆ, ಈಗ ನಮ್ಮ ಕಾರ್ಯಕ್ರಮವನ್ನೇ ಕೇಳ್ತಾ ಇರುವಂಥ ಎಷ್ಟೋ ಜನ ಅನ್ಕೊಳ್ಬಹುದು, ಎಷ್ಟು ಜನಕ್ಕೆ ನಾವು ಉದಾತ್ತವಾಗಿ ಸಹಾಯ ಮಾಡಬಹುದು, ಅವರ ಜೀವನವನ್ನ ಇನ್ ಮತ್ತೊಮ್ಮೆ ಅನುಭವಿಸೋದಕ್ಕೆ ಅವಕಾಶಗಳನ್ನ ಮಾಡಿಕೊಡ್ಬಹುದು ಅಂತ ಅನಿಸ್ತಿರಬಹುದು.
ಹ್ಞೂ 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 ಹ್ಞೂ
ಅಂಥವ್ರು ಯಾರನ್ನ ಸಂಪರ್ಕಿಸಬೇಕು, ಎಲ್ಲಿಗೆ, ಯಾವ ರೀತಿ ಮಾಹಿತಿಯನ್ನ ಪಡಿಬೇಕು ಅವರು?
ಒಂದು, ಇವಾಗ ಎಲ್ಲ ಕಡೆ ಇಂಟರ್ನೆಟ್ ಲಭ್ಯ ಇದೆ. ಮೊಬೈಲ್ನಲ್ಲೇ ಕೂಡ ಅವರು ಜೀವ ಸಾರ್ಥಕತೆ ಅಂತ ಟೈಪ್ ಮಾಡಿದರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ವೆಬ್ಸೈಟ್ ಓಪನ್ ಆದ ಕೂಡಲೇ ಒಂದು ಕ್ಯೂ ಆರ್ ಕೋಡ್ ಇರ್ತದೆ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅವ್ರ ಆಧಾರ್ ನಂಬರ್ ಎಂಟ್ರಿ ಮಾಡಬೇಕು.
ಹ್ಮ್ ಹ್ಮ್
ಆಧಾರ್ ನಂಬರ್ ಎಂಟ್ರಿ ಮಾಡಿದ್ಮೇಲೆ ಅವ್ರ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆಧಾರ್ ನಂಬರ್ ರಿಜಿಸ್ಟರ್ ಮಾಡೋಕೆ ಕೊಟ್ಟಿರ್ತಾರಲ್ಲ, ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ.
ಹ್ಮ್ ಹ್ಮ್
ಒ ಟಿ ಪಿ ಎಂಟ್ರಿ ಮಾಡಿದ್ರೆ ಸಾಕು, ಅವರು ರಿಜಿಸ್ಟ್ರೇಷನ್ ಆಗುತ್ತೆ.
ಹ್ಮ್
ಅಂದರೆ ನಾನು ಅಂಗಾಂಗ ದಾನ ಮಾಡೋದಕ್ಕೆ ಸಿದ್ಧನಿದ್ದೀನಿ ನನ್ನ ಮರಣಾನಂತರ ಮರಣಾನಂತರ ನನ್ನ ಅದೇ ಒಂದು ಸರ್ಟಿಫಿಕೇಟ್ ಕೂಡ ಜನ್ರೇಟ್ ಆಗುತ್ತೆ, ಅವ್ರದ್ದೇ ಆದಂಥ ಒಂದು ಸರ್ಟಿಫಿಕೇಟ್.
ಅಂದ್ರೆ ಹಾಂ ಹ್ಮ್
ಹ್ಞೂ
ಹಾಂ ಡಾಕ್ಟರ್, ಈಗ ನೀವು ಹೇಳಿದ್ದು ಆರೋಗ್ಯವಂತ ವ್ಯಕ್ತಿ ಅಂದ್ರೆ ಅವನ ಮರಣದ ನಂತರ ದಾನ ಮಾಡಲಿಕ್ಕೆ ಇದೊಂದು ರಿಜಿಸ್ಟ್ರೇಷನ್ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ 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 ಹ್ಞೂ
ಈಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡಿಬೇಕಂದ್ರೆ, ಈಗ ನಮ್ಮದು ಡೆತ್ ಆಗಿದೆ ಅಂತ ಅನ್ಕೊಳ್ಳೋಣ, ಯಾರೋ ಮರಣ ಹೊಂದಿದ್ದಾರೆ, ಅವರ ಅಂಗಾಂಗ ದಾನ ಮಾಡಬೇಕು, ಅವರೇನು ಹೇಳಿ ಹೋಗಿಲ್ಲ, ರಿಜಿಸ್ಟರ್ ಮಾಡಿಲ್ಲ, ಕುಟುಂಬದವರು ಮಾಡಬೇಕು ಅಂತ ಅನ್ಕೊಂಡಾಗ ಯಾರನ್ನ ಸಂಪರ್ಕಿಸಬೇಕು, ಯಾವ ರೀತಿ ಮಾಹಿತಿಯನ್ನ ಪಡಿಬೇಕು?
ಹ್ಞೂ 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 ಒಂದು, ಅದಕ್ಕೆ ಒಂದು ಉಚಿತವಾದ ದೂರವಾಣಿ ಸಂಖ್ಯೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ.
ಹ್ಮ್
ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಸೊನ್ನೆ ಆರು ಏಳು ಆರು ಎಂಟು ಅಂತ ಒಂದು ಉಚಿತ ಮೊಬೈಲ್ ನಂಬರ್ ಇದೆ. ಈ ನಂಬರ್ಗೆ ಅವರು ಅಂಥ ಸಂದರ್ಭದಲ್ಲಿ ಡೊನೇಟ್ ಮಾಡೋದಕ್ಕೆ ಇಷ್ಟಪಟ್ಟರೆ, ಅಂಗಾಂಶಗಳನ್ನ ಡೊನೇಟ್ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಅಂದಾಗ ಇವರಿಗೆ ಮಾ ಕೇಳಿದರೆ ಅವ್ರು ಇಮಿಡಿಯೇಟಾಗಿ ಅದಕ್ಕೆ ಒಂದು ಅರೇಂಜ್ ಮಾಡಿಕೊಡ್ತಾರೆ.
ಹ್ಮ್ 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 ಏನು ಮಾಹಿತಿ ಬೇಕು ಅದನ್ನ ಕೊಡ್ತಾರೆ.
ಈ ಮಾಹಿತಿ ಮಾಹಿತಿ ಬೇಕು, ಆಮೇಲೆ ನಿಯರೆಸ್ಟ್ ಟಿಶ್ಯೂ ಬ್ಯಾಂಕ್ ಯಾರು ಇರ್ತಾರೆ ಅವ್ರಿಗೆ ಕೊಡ್ತೀವಿ, ಆ ಇನ್ಫಾರ್ಮೇಷನ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ಸಾಕಷ್ಟು ಜನಕ್ಕೆ ಈ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಅವ್ರಿಗೆ ಕಿಡ್ನಿ ಈ ಥರ ಸಿಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ ಅವ್ರಿಗೆ. ಓ, ನಂದು ಬರೀ ಡಯಾಲಿಸಿಸ್ ಮಾಡಿಕೊಂಡೇ ಬದುಕಬೇಕು, ನಾನು ಸಾಯೋವರೆಗೂ ಡಯಾಲಿಸಿಸ್ಸೇ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಹಾಗೇನಿಲ್ಲ, ಅವರು ಕೂಡ ರಿಜಿಸ್ಟ್ರ್ ಮಾಡ್ಕೋಬೋದು.
ಹ್ಮ್
ಈಗ ಅವ್ರು ರಿಜಿಸ್ಟ್ರೇಷನ್ ಹೇಗೆ ಮಾಡ್ಕೋಬೇಕಂತಂದರೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಅದಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ. ಅವರು ಯಾವುದಾದ್ರೂ ಒಂದು ವೈದ್ಯರ ಹತ್ರ ಹೋಗ್ತಾ ಇರ್ತಾರೆ, ಅವ್ರಿಗೆ ಕಿಡ್ನಿ ವೈಫಲ್ಯ ಇದೆ ಅಂತ ವೈದ್ಯರು ಹೇಳ್ತಾರೆ. ವೈದ್ಯರು ಹೇಳಿದ ಮೇಲೆ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಹಾಸ್ಪಿಟಲ್ಸೇ ಇದೆ, ಅಂದರೆ ಎಲ್ಲೆಲ್ಲಿ ಕಿಡ್ನಿ ಕಸಿ ಮಾಡ್ತಾರೆ ಇಂಥ ಆಸ್ಪತ್ರೆಯಲ್ಲಿ ಅವರು ಹೋಗಿ ನೋಂದಾಯಿಸ್ಕೋಬೇಕು. ಆ ಆಸ್ಪತ್ರೆಯವ್ರು ಏನು ಮಾಡ್ತಾರೆ, ಅವರನ್ನು ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆ ಡೀಟೇಲ್ಸು, ರಕ್ತದ ಗುಂಪು, ಏಜು, ವಯಸ್ಸು, ಹೆಸರು ಎಲ್ಲ ಮತ್ತೊಂದೆಲ್ಲದು ಎಂಟ್ರಿ ಮಾಡ್ಬೋದು. ಅವ್ರಿಗೆ ಲಾಗಿನ್ಸ್ ಕೊಟ್ಟಿರ್ತೀವಿ ನಾವು ನಾವು ಒಂದು ರಿಜಿಸ್ಟ್ರೇಷನ್ಗೆ ಪ್ರತಿಯೊಂದು ಆಸ್ಪತ್ರೆಗೆ ಲಾಗಿನ್ಸ್ ಕೊಟ್ಟಿರ್ತೀವಿ. ಅವ್ರೇನು ಮಾಡ್ತಾರೆ, ನಮ್ಮ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಉದಾಹರಣೆಗೆ ಈ ಪೇಷಂಟ್ ನೇಮ್ ಇವರು ಈ ಥರ ಬಂದಿದ್ದಾರೆ. ಆಮೇಲೆ ಮಿನಿಮಮ್ ಒಂದು ಮೂರು ತಿಂಗಳು ಡಯಾಲಿಸಿಸ್ ಆಗಿರಬೇಕು, ಯಾಕಂದರೆ ಅದೇ ಪ್ರೂಫ್ ನಮಗೆ ನಿಜವಾಗ್ಲೂ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ ಅನ್ನೋದಕ್ಕೆ ಡಯಾಲಿಸಿಸ್ ಮೂರು ತಿಂಗಳಿಂದ ಮಾಡಿಸ್ಕೊಂಡಿದ್ದಾರೆ ಅಂತ ಪ್ರೂಫ್ ಇದ್ದರೆ ಅದು. ಆಮೇಲೆ ನಿಗದಿತ ಒಂದು ಫೀಸ್ ಇದೆ, ಮೂರು ಸಾವಿರ ರೂಪಾಯಿ ಒಂದು ಡಿ ಡಿ ಮುಖಾಂತರ ಕಟ್ಟಬೇಕು. ಹಾಸ್ಪಿಟ್ಲ್ ಅವರು ರಿಜಿಸ್ಟರ್ ಮಾಡಿ ಆ ಡಿ ಡಿನ ನಮಗೆ ಕಳಿಸ್ಕೊಡ್ತಾರೆ ಸ್ಟೇಟ್ ಆಫೀಸ್ಗೆ. ಸ್ಟೇಟ್ ಆಫೀಸಲ್ಲಿ ನಾವು ಅದು ಬಂದ ಕೂಡಲೇ ನಾವು ವೆರಿಫೈ ಮಾಡ್ತೀವಿ, ಇವರು ಕೊಟ್ಟಿರೋ ಮಾಹಿತಿ ಎಲ್ಲ ಸರಿ ಇದೆಯಾ, ಡಾಕ್ಯುಮೆಂಟ್ಸ್ನ ವೆರಿಫಿಕೇಷನ್ ಮಾಡಿ ನಾವು ಅಪ್ರೂವ್ ಮಾಡ್ತೀವಿ. ಅಪ್ರೂವ್ ಮಾಡಿದಾಗ ಅವ್ರು ಸೀನಿಯಾರಿಟಿಗೆ ಎಂಟ್ರಿ ಆಗಿಬಿಡ್ತಾರೆ. ಈ ವಿಚಾರ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ನಾವು ನಾವು ನೋಡಿದಾಗೆ ಎಲ್ಲೋ ಹೋಗ್ತಾರೆ, ಡಯಾಲಿಸಿಸ್ ಮಾಡ್ಕೊಂಡು ಹಾಗೆ ಉಳ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಯಾರೋ ಡಯಾಲಿಸಿಸ್ ಮಾಡ್ಬೇಕಾದ್ರೆ ಪಕ್ಕದವ್ರು ಯಾರೋ ಹೇಳ್ತಾರೆ, ಹೋಗಪ್ಪ ರಿಜಿಸ್ಟ್ರ್ ಮಾಡಿಸ್ಕೋ ಅಂತ. ಸೊ ಆವಾಗ ಈ ಪ್ರೊಸೀಜರ್ ಮಾಡ್ತಾರೆ. ಸೊ ಕಾಯಬೇಡಿ, ದಯವಿಟ್ಟು ನಿಮಗೆ ಈ ಥರ ಯಾರು ಶ್ರೋತೃಗಳು ಕೇಳ್ತಾ ಇದ್ದೀರಿ, ಅವರು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೇ ಇದ್ದರು ಈ ಮಾಹಿತಿನ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳಿ ಅವರು.
ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಸೊನ್ನೆ ಆರು ಏಳು ಆರು ಎಂಟು. ಈ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಉಚಿತವಾಗಿ ಮಾಹಿತಿಯನ್ನು ಪಡಿಬಹುದು. ಡಾಕ್ಟರ್, ಆಗಲೇ ಹೇಳಿದ್ರಿ ನಾವು ರಿಜಿಸ್ಟರ್ ಮಾಡ್ಕೊಳ್ಬೇಕು, ಕ್ಯೂ ಆರ್ ಕೋಡ್ ಬರುತ್ತೆ, ರಿಜಿಸ್ಟರ್ ಮಾಡ್ಕೊಂಡ್ರೆ ಒಂದು ಸರ್ಟಿಫಿಕೇಟ್ ಬರುತ್ತೆ ಅಂತ. ಸೊ ನಾವು ಈಗ ನಲವತ್ತನೇ ವಯಸ್ಸಿನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ, ನಾವು ಎಂಬತ್ತು ತೊಂಬತ್ತು ವಯಸ್ಸಿನವರೆಗೂ ಬದುಕಿರ್ತೀವಿ. ಸೊ ಆವಾಗ ಇದು ಕೂಡ ಚಾಲ್ತಿಯಲ್ಲಿ ಇರುತ್ತಾ? ಆಗ ಅಂಗಾಂಗವನ್ನ ತಗೊಳ್ತಾರಾ? ಅಂದ್ರೆ ಅಷ್ಟು ಏಜ್ ಗ್ಯಾಪ್ ಇರುತ್ತಲ್ಲ.
ಹೌದು, ತಗೊಳ್ತಾರೆ. ಅವರು ನಲವತ್ತನೇ ವಯಸ್ಸಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ರು ಕೂಡ ಯಾವುದೇ ವಯಸ್ಸಿನಲ್ಲಿ ಅವ್ರದ್ದು ಮರಣ ಹೊಂದಿದರೂ ಸಹ ಅಂಥ ಸಂದರ್ಭದಲ್ಲಿ ಅವರ ಅಂಗಾಂಗಗಳು ಆರೋಗ್ಯವಂತವಾಗಿದ್ದು ತೆಗೆದುಕೊಳ್ಬೋದು ಅಂತ ವೈದ್ಯರು ಸರ್ಟಿಫೈ ಮಾಡಿದರೆ ಆವಾಗಲೂ ಕೂಡ ಅವರು ಅಂಗಾಂಗ ದಾನ ಮಾಡ್ಬೋದು.
ಇಡೀ ಭಾರತದಲ್ಲಿ ಅಂಗಾಂಗ ದಾನ ದಿನ ಅಂತ ಆಗಸ್ಟ್ ಮೂರರಂದು ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಇಲಾಖೆಯಿಂದ ಇದರ ಬಗ್ಗೆ ಯಾವುದಾದ್ರೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ? ಜಾಗೃತಿಯನ್ನ ಮೂಡಿಸೋ ಅಂತ ಏನಾದರೂ ಕಾರ್ಯಕ್ರಮ ಇದೆಯಾ?
ನಾವು ಪ್ರತಿ ವರ್ಷ ಇದೊಂದು ಅಂಗಾಂಗ ದಿನ, ಭಾರತೀಯ ಅಂಗಾಂಗ ದಾನ ದಿನ ಆಚರಣೆ ಮಾಡ್ತೀವಿ. ಈ ವರ್ಷ ನಾವು ಮಂಗಳೂರು ವಿಭಾಗದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಮಂಗಳೂರು ವಿಭಾಗದಲ್ಲಿ ನಾವು ಮಾಡಿಲ್ಲ, ಬೇರೆ ಕಡೆ ಎಲ್ಲ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಆದ್ದರಿಂದ ಅಲ್ಲಿ ಮಾಡ್ತೀವಿ. ಸೊ ಆ ವಾರದೊಳಗಡೆ ನಾವು ಅಂಗಾಂಗ ದಿನ ಮೂರನೇ ತಾರೀಕಿಗೆ ಮಾಡಬೇಕು ಅಂತಿಲ್ಲ, ಹಿಂದೆ ಮುಂದೆ ನಾವು ಮಾಡ್ಬೋದು. ಒಂದನೇ ತಾರೀಕು ಮಾಡಬೇಕು ಅಂತ ಉದ್ದೇಶದಲ್ಲಿದ್ವಿ.
ಹ್ಮ್
ಸೊ ಅಲ್ಲಿ ನಾವೇನು ಮಾಡ್ತೀವಿ, ಅವತ್ತಿನ ದಿವಸ ಯಾರು ಅಂಗಾಂಗ ದಾನ ಮಾಡಿದ್ದಾರೆ ಆ ಭಾಗದಲ್ಲಿ, ಮಂಗಳೂರು ವಿಭಾಗದಲ್ಲಿ, ಸೊ ಅಲ್ಲಿ ಅವರಿಗೆ ನಾವು ಅವತ್ತು ಒಂದು ಪ್ರಶಂಸೆ ಪತ್ರ ನಾವು ಕೊಡ್ತೀವಿ, ಮಾನ್ಯ ಸಚಿವರೇ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ ಯಾರಾದರೂ ಅಂಗಾಂಗ ದಾನ ಪಡೆದಿದ್ದವರು, ಆಮೇಲೆ ದಾನ ಮಾಡಿದ್ದವರು ಕೂಡ ಅವರು ಕೂಡ ಒಂದೆರಡು ಮಾತು ಆಡೋದಕ್ಕೆ ಅವಕಾಶ ಕೊಡ್ತೀವಿ, ಅನುಭವ ಅನಿಸಿಕೆಗಳು.
ಅವರ ಅನುಭವಗಳನ್ನ, ಅನಿಸಿಕೆಗಳನ್ನ ಹೇಳಬಹುದು.
ಅದ್ರ ಜೊತೆಗೆ ನಾವು ಅಕ್ಕಪಕ್ಕ ಜಿಲ್ಲೆಯವ್ರಿಗೂ ಕೂಡ ಅರಿವು ಮೂಡಿಸ್ತೀವಿ ಅದೇ ಸಂದರ್ಭದಲ್ಲಿ.
ಹ್ಮ್ ಸರಿ ಡಾಕ್ಟರ್, ಅಂಗಾಂಗ ಕಸಿಗಾಗಿ ಕಾಯ್ತಿರುವಂಥ ರೋಗಿಗಳ ಪಟ್ಟಿ ದೊಡ್ಡದಿದೆ.
ಹ್ಞೂ ಹ್ಞೂ
ಹೃದಯ, ಶ್ವಾಸಕೋಶ, ಮೂತ್ರಪಿಂಡ, ಯಕೃತ್ ಮುಂತಾದ ಅಂಗಗಳ ಬೇಡಿಕೆ ಹೆಚ್ಚಾಗಿದೆ.
ಹ್ಞೂ
ಆದರೆ ಬೇಡಿಕೆ ಮತ್ತು ಪೂರೈಕೆಯ ಅಂತರ ಬಹಳ ದೊಡ್ಡದಾಗಿದೆ ಅಂತೆ ನೋಟೋ, ಅಂದ್ರೆ ರಾಷ್ಟ್ರೀಯ ಅಂಗ ಮತ್ತು ಅಂಗಾಂಶ ಕಸಿ ಸಂಸ್ಥೆ.
ಹ್ಞೂ ಹ್ಞೂ
ಅಂಗಾಂಗ ದಾನ ಒಂದು ಉದಾತ್ತ ಮತ್ತು ಜೀವ ಉಳಿಸುವ ನಿರ್ಧಾರ ಅನ್ನೋದು ಎಲ್ರಿಗೂ ತಿಳಿಯೋದಿಕ್ಕೆ, ಅಂಗಾಂಗ ದಾನಕ್ಕೆ ಪ್ರೋತ್ಸಾಹಿಸುವ ಉದಾರ ಮನಸ್ಸು ಮತ್ತು ಜಾಗೃತಿ ಎಲ್ಲರಲ್ಲೂ ಮೂಡ್ಲಿ ಅನ್ನೋ ಆಶಯದೊಂದಿಗೆ ಇವತ್ತಿನ arogyadhare ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಅಂಗಾಂಗ ಮತ್ತು ಅಂಗಾಂಶಗಳ ದಾನದ ಬಗ್ಗೆ ತಿಳಿಸಿದ Dr. Arun Kumar D P ಅವರಿಗೆ ಧನ್ಯವಾದಗಳು. ನಮಸ್ಕಾರ ಡಾಕ್ಟ್ರೇ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಅಂಗಾಂಗ ಹಾಗೂ ಅಂಗಾಂಶಗಳ ದಾನ ಕುರಿತು ಮಾಹಿತಿ ನೀಡಿದವರು Dr. Arun Kumar D.P, ಉಪನಿರ್ದೇಶಕರು, ಇ ಆರೋಗ್ಯ ಮತ್ತು ಕಾರ್ಯಕ್ರಮಾಧಿಕಾರಿ, ಜೀವ ಸಾರ್ಥಕತೆ. ಸಂದರ್ಶಕರು ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.